ನಮಸ್ಕಾರ ಗೆಳೆಯರೇ ಗೆಳೆಯರೇ ಇಂದು ವೇಗದ ಹುಡುಗಿಯ ಜೀವನ ಕಥೆಯನ್ನು ನೋಡೋಣ ಬನ್ನಿ. ಎಲ್ಲ ಸ್ಪ್ರಿಂಟರ್ಗಳು ಟ್ರ್ಯಾಕ್ ಮೇಲೆ ಇದ್ದರೂ ಈ ಹುಡುಗಿ ಟ್ರ್ಯಾಕ್ಗೆ ಬಂದಾಗ ಅದು ಕೇವಲ ಓಟವಾಗಿರೋದಿಲ್ಲ, ಅದು ಒಂದು ಫ್ಯಾಷನ್ ಶೋ ಆಗಿರುತ್ತೆ. ಆಕರ್ಷಕ ಬಣ್ಣ ಬಣ್ಣದ ಕೂದಲು, ಅತಿ ಉದ್ದವಾದ ಉಗುರುಗಳು ಮತ್ತು ಕ್ಯಾಮ್ರಾಗಳ ಮುಂದೆ ಆಕೆಯ ಅಪಾರವಾದ ಆತ್ಮವಿಶ್ವಾಸ ನೋಡುಗರನ್ನು ಮಂತ್ರಮುಗ್ಧಗೊಳಿಸುತ್ತದೆ. ಇವರನ್ನು ನೋಡಿದವರೆಲ್ಲ ನಮಗೆ ಮತ್ತೊಬ್ಬ ಫ್ಲೋಜೋ ಸಿಕ್ಕಿದ್ದಾರೆ ಅಂತಾರೆ. ಈ ಎಲ್ಲ ಸ್ಟೈಲ್ನ ಹಿಂದೆ ಇವರ ವೇಗ ಇಡೀ ಜಗತ್ತನ್ನೇ ಮಂತ್ರಮುಗ್ಧಗೊಳಿಸಿದೆ. ಇವರು ಬೇರೆ ಯಾರೂ ಅಲ್ಲ, ಅಮೆರಿಕದ ಟ್ರ್ಯಾಕ್ ಕ್ವೀನ್ Sha'Carri Richardson. ನೂರು ಮೀಟರ್ಗಳನ್ನು ಕೆಲವೇ ಸೆಕೆಂಡುಗಳಲ್ಲಿ ಓಡಿ ಮುಗಿಸುವ ಈ ಪ್ರತಿಭೆಯ ಜೀವನವು ವೇಗದಂತೆಯೇ ತೀವ್ರವಾದ ಏರಿಳಿತಗಳನ್ನು ಕಂಡಿದೆ. ಟೆಕ್ಸಾಸ್ನಲ್ಲಿ ಜನಿಸಿದ ಶಾಕರಿ ಬಹಳ ಕಷ್ಟದ ದಿನಗಳನ್ನು ನೋಡುತ್ತಾರೆ. ತಮ್ಮ ಅಜ್ಜಿ ಮತ್ತು ಚಿಕ್ಕಮ್ಮನಿಂದ ಪಾಲನೆಯಾದ ಇವರು ವೈಯಕ್ತಿಕ ನೋವು ಮತ್ತು ಮಾನಸಿಕ ಸಂಘರ್ಷಗಳ ನಡುವೆ ಕ್ರೀಡೆಯಲ್ಲಿ ಆಸರೆ ಕಂಡುಕೊಂಡರು. ಟ್ರ್ಯಾಕ್ ಮೇಲೆ ಇಳಿದಾಗ ಇವರ ಓಟ ಒಂದು ವಿಸ್ಮಯಕಾರಿ ಅನುಭವ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇವಲ ಹತ್ತೊಂಬತ್ತನೇ ವಯಸ್ಸಿನಲ್ಲಿ ಇವರು ನೂರು ಮೀಟರ್ ಅನ್ನು ಕೇವಲ ಹತ್ತು ಪಾಯಿಂಟ್ ಏಳು ಐದು ಸೆಕೆಂಡ್ಗಳಲ್ಲಿ ಮುಗಿಸಿ ಕಾಲೇಜು ದಾಖಲೆಗಳನ್ನೆಲ್ಲ ಪುಡಿ ಮಾಡಿದರು. ಅಂದೇ ನಿಶ್ಚಯವಾಗಿತ್ತು Sha'Carri Richardson ಒಲಿಂಪಿಕ್ಗೆ ಸಿದ್ಧರಾಗಿದ್ದಾರೆಂದು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ರಿಚರ್ಡ್ಸನ್ ಯುಎಸ್ ಒಲಿಂಪಿಕ್ ಟ್ರಯಲ್ಸ್ನಲ್ಲಿ ಸ್ಪಷ್ಟ ಜಯ ಸಾಧಿಸುವ ಮೂಲಕ ನೂರು ಮೀಟರ್ ಓಟದಲ್ಲಿ ಜಮೈಕಾದ ಪ್ರಾಬಲ್ಯಕ್ಕೆ ತಾನು ಸವಾಲಾಗಿದ್ದೇನೆಂದು ಘೋಷಿಸಿಕೊಂಡಿದ್ದರು. ಇಡೀ ವಿಶ್ವವೇ ಈ ಹೊಸ ಸ್ಟಾರ್ಗೆ ಹರ್ಷೋದ್ಗಾರ ಮಾಡಿತು. ಆದರೆ ನಂತರ ಬಂದ ಒಂದು ದುರಂತದ ಸುದ್ದಿ ಇವರ ಕನಸನ್ನು ಸಂಪೂರ್ಣವಾಗಿ ಛಿದ್ರ ಮಾಡಿಬಿಟ್ಟಿತ್ತು. ತಾಯಿ ತೀರಿಕೊಂಡ ನೋವಿನಲ್ಲಿದ್ದ ಶಾಕರಿ ಒತ್ತಡವನ್ನು ನಿಭಾಯಿಸಲು ಗಾಂಜಾ ಸೇವಿಸಿದ್ದರು. ಡೋಪಿಂಗ್ ನಿಯಮಗಳ ಉಲ್ಲಂಘನೆಯ ಕಾರಣಕ್ಕೆ ಇವರಿಗೆ ಒಂದು ತಿಂಗಳ ನಿಷೇಧ ಬಿದ್ದು ಟೋಕಿಯೋ ಒಲಿಂಪಿಕ್ಸ್ಗೆ ಹೋಗಲು ಆಗಲಿಲ್ಲ. ಇದು ಕೇವಲ ಕ್ರೀಡಾ ವಿವಾದವಾಗಿ ಉಳಿಯಲಿಲ್ಲ, ಬದಲಿಗೆ ಜಾಗತಿಕ ಕ್ರೀಡಾಪಟುಗಳ ಮಾನಸಿಕ ಆರೋಗ್ಯ ಮತ್ತು ಗಾಂಜಾ ನಿಷೇಧದ ನೀತಿಗಳ ಬಗ್ಗೆ ದೊಡ್ಡ ಚರ್ಚೆಯನ್ನೇ ಹುಟ್ಟುಹಾಕಿತ್ತು. ಟೋಕಿಯೋ ಒಲಿಂಪಿಕ್ಸ್ಗೆ ಹೋಗಲು ಆಗದಿರುವುದು ಶಾಕರಿ ಅವರ ಜೀವನದ ಅತಿ ದೊಡ್ಡ ಹಿನ್ನಡೆ. ಅಲ್ಲಿಂದಾಚೆಗೆ ಅವರ ಟ್ರ್ಯಾಕ್ ಜೀವನ ಸುಲಭವಾಗಿರಲಿಲ್ಲ. ಕೇವಲ ಓಟದ ವೈಫಲ್ಯ ಮಾತ್ರವಲ್ಲ, ಅವರು ಸಾರ್ವಜನಿಕ ಟೀಕೆಯ ಕೇಂದ್ರಬಿಂದುವಾದರು. ಅವರ ಬಣ್ಣ, ಕೇಶವಿನ್ಯಾಸ, ಉದ್ದನೆಯ ಉಗುರುಗಳು ಮತ್ತು ವರ್ತನೆಯ ಕುರಿತು ಟೀಕೆಗಳು ಹೆಚ್ಚಾದವು. ಕೆಲವರು ಇದನ್ನು ವಿವಾದಾತ್ಮಕವೆಂದು ಕರೆದರೆ, ಅವರ ಅಭಿಮಾನಿಗಳು ಇದನ್ನು ಅವರ ವೈಯಕ್ತಿಕ ಸ್ವಾತಂತ್ರ್ಯ ಮತ್ತು ಆತ್ಮವಿಶ್ವಾಸದ ಸಂಕೇತವೆಂದು ಬಣ್ಣಿಸಿದರು. ಎರಡು ಸಾವಿರದ ಇಪ್ಪತ್ತೆರಡರ ಕ್ರೀಡಾ ಋತುವಿನಲ್ಲಿ ಅವರು ನಿರೀಕ್ಷಿತ ಪ್ರದರ್ಶನ ನೀಡಲಿಲ್ಲ. ಪ್ರಮುಖ ಸ್ಪರ್ಧೆಗಳ ಫೈನಲ್ಗಳಿಂದ ತಪ್ಪಿಸಿಕೊಂಡರು. ಈ ಸಮಯದಲ್ಲಿಯೇ ವೈಯಕ್ತಿಕ ಸಂಬಂಧಗಳ ವಿಷಯದಲ್ಲಿಯೂ ಅವರಿಗೆ ತೀವ್ರ ಸಂಘರ್ಷ ಎದುರಾಯಿತು. ಟ್ರ್ಯಾಕ್ ಮತ್ತು ವೈಯಕ್ತಿಕ ಜೀವನದ ಈ ಕಠಿಣ ವರ್ಷಗಳು ಶಾಕರಿ ಅವರ ದೃಢತೆಯನ್ನು ನಿಜವಾಗಿಯೂ ಪರೀಕ್ಷೆಗೆ ಒಡ್ಡಿದವು. ಅವರು ಮಾನಸಿಕ ಆಘಾತ ಮತ್ತು ದುಃಖದಿಂದ ಹೊರಬರಲು ಹೋರಾಡುತ್ತಿದ್ದರು ಎಂಬುದನ್ನು ನಂತರ ದಿನಗಳಲ್ಲಿ ಅವರೇ ಬಹಿರಂಗಪಡಿಸಿದರು. ವಿವಾದದ ನಡುವೆಯೂ ಅವರು ಎಂದಿಗೂ ಬಾಗಲಿಲ್ಲ, ಬದಲಾಗಿ ಪ್ರತೀಕಾರಕ್ಕಾಗಿ ಸಿದ್ಧರಾದರು.
Sha'Carri ಕಥೆಯಲ್ಲಿ ಬಹು ನಿರೀಕ್ಷಿತ ತಿರುವು ಬಂದದ್ದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ. ಎಲ್ಲ ಟೀಕೆ ಮತ್ತು ಅವಮಾನಗಳಿಗೆ ತಮ್ಮ ವೇಗದ ಮೂಲಕವೇ ಉತ್ತರ ನೀಡಲು ನಿರ್ಧರಿಸಿದರು. ಬುಡಾಪೆಸ್ಟ್ನಲ್ಲಿ ನಡೆದ ವಿಶ್ವ ಅಥ್ಲೆಟಿಕ್ ಚಾಂಪಿಯನ್ಶಿಪ್ನಲ್ಲಿ ಇವರು ಇತಿಹಾಸ ಸೃಷ್ಟಿಸಿದರು. ಅದುವೇ ನೂರು ಮೀಟರ್ ಫೈನಲ್ನಲ್ಲಿ ಹತ್ತು ಪಾಯಿಂಟ್ ಆರು ಐದು ಸೆಕೆಂಡ್ಗಳಲ್ಲಿ ಗುರಿ ತಲುಪಿದರು. ಇದು ಕೇವಲ ಚಿನ್ನದ ಪದಕವಲ್ಲ, ಹೊಸ ಚಾಂಪಿಯನ್ಶಿಪ್ ದಾಖಲೆ. ಅದೇ ಚಾಂಪಿಯನ್ಶಿಪ್ನಲ್ಲಿ ಫೋರ್ ಇಂಟು ಹಂಡ್ರೆಡ್ ಮೀಟರ್ ರಿಲೇಯಲ್ಲಿಯೂ ಚಿನ್ನ ಗೆದ್ದು ತಮ್ಮ ಪುನರಾಗಮನವನ್ನು ದೃಢಪಡಿಸಿದರು. ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ಯಾರಿಸ್ ಒಲಿಂಪಿಕ್ ಅವರ ಜೀವನದ ಪರಮೋಚ್ಚ ಕ್ಷಣವಾಗಿತ್ತು. ಟೋಕಿಯೋದಲ್ಲಿ ಕಳೆದು ಹೋದ ಕನಸನ್ನು ನನಸು ಮಾಡಲು ಬಂದ Sha'Carri ನೂರು ಮೀಟರ್ ಓಟದಲ್ಲಿ ಬೆಳ್ಳಿ ಪದಕ ಗೆದ್ದು ಒಲಿಂಪಿಕ್ ಪದಕ ವಿಜೇತರಾದರು. ಆದರೆ ಅವರ ಅತ್ಯಂತ ಸ್ಮರಣೀಯ ಪ್ರದರ್ಶನ ಬಂದದ್ದು four into hundred metre relay ಫೈನಲ್ನಲ್ಲಿ. ಆಂಕರ್ ರನ್ನರ್ ಆಗಿ ಓಡಿದ Sha'Carri ತಮ್ಮ ಹಿಂದಿದ್ದ ಪ್ರತಿಸ್ಪರ್ಧಿಗಳನ್ನು ಅತಿ ವೇಗವಾಗಿ ಹಿಂದಿಕ್ಕಿ ಅಮೆರಿಕ ತಂಡಕ್ಕೆ ರೋಚಕವಾದ ಚಿನ್ನದ ಪದಕವನ್ನು ತಂದುಕೊಟ್ಟರು. ಇದು ಕೇವಲ ರೇಸ್ ಆಗಿರಲಿಲ್ಲ, ಅದು ಐದು ವರ್ಷಗಳ ನೋವು, ಟೀಕೆ ಮತ್ತು ದೃಢತೆಗೆ ಸಿಕ್ಕ ವಿಜಯದ ಸಂಕೇತವಾಗಿತ್ತು. Sha'Carri Richardson ಈಗ ಅಧಿಕೃತವಾಗಿ ವಿಶ್ವದ ಅತ್ಯಂತ ವೇಗದ ಮಹಿಳೆ ಎನಿಸಿಕೊಂಡಿದ್ದಾರೆ. ಇಂದು Sha'Carri Richardson ಕೇವಲ ಓಟಗಾರ್ತಿ ಮಾತ್ರವಲ್ಲ, ಅವರು ದೃಢತೆಯ ಸಂಕೇತ. ತಮ್ಮ ವಿವಾದಾತ್ಮಕ ಕತೆ, ಅಪಾರ ಟೀಕೆ ಮತ್ತು ವೈಯಕ್ತಿಕ ಸಂಕಷ್ಟಗಳಿಂದಾಗಿ ಅವರು ಮಾನಸಿಕ ಆರೋಗ್ಯದ ಮಹತ್ವ, ಕ್ರೀಡಾ ನಿಯಮಗಳಿಗೆ ಬೆಂಬಲ ನೀಡುವ ಧ್ವನಿಯಾಗಿದ್ದಾರೆ. ಮಾರ್ಕ್ ಜಾಕೋಬ್ಸ್ನಂತಹ ದೊಡ್ಡ ಫ್ಯಾಷನ್ ಬ್ರ್ಯಾಂಡ್ಗಳೊಂದಿಗೆ ಸಹಕರಿಸುವ ಮೂಲಕ ಅವರು ಟ್ರ್ಯಾಕ್ ಮತ್ತು ಫ್ಯಾಷನ್ ಲೋಕಗಳ ನಡುವಿನ ಗಡಿಯನ್ನು ಅಳಿಸಿದ್ದಾರೆ. ಅವರ ಕಥೆಯು ಒಂದು ಸ್ಪಷ್ಟ ಸಂದೇಶವನ್ನು ನೀಡುತ್ತದೆ. ನೀವು ಎಷ್ಟೇ ಬಿದ್ದರೂ, ನಿಮ್ಮ ಶೈಲಿ ಹೇಗೇ ಇದ್ದರೂ, ನೀವು ನಿಮ್ಮ ಪ್ರತಿಭೆ ಮತ್ತು ಛಲದಿಂದ ಜಗತ್ತನ್ನು ಗೆಲ್ಲಬಹುದು. Sha'Carri ಅವರ ಮುಂದೆ ಇನ್ನೂ ಹಲವಾರು ವಿಶ್ವ ದಾಖಲೆಗಳು ಮತ್ತು ಪ್ರಶಸ್ತಿಗಳಿವೆ ಮತ್ತು ಅವರ ಅಭಿಮಾನಿಗಳು ಆ ವೇಗದ ರಾಣಿಯ ಮುಂದಿನ ಹೆಜ್ಜೆಗಳಿಗಾಗಿ ಉತ್ಸುಕತೆಯಿಂದ ಕಾಯುತ್ತಿದ್ದಾರೆ. ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಮ್ಮೆ ಹೊಸ ವಿಷಯದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.